ಮಾನವ ಬಂಧುತ್ವ ವೇದಿಕೆ ವತಿಯಿಂದ ಡಿಸೆಂಬರ್ ಹದಿನೆಂಟರಂದು ಕಲ್ಯಾಣ ರಾಜ್ಯದ ಪರಿಕಲ್ಪನೆ ಸತ್ಯ ಮತ್ತು ಮಿಥ್ಯೆಗಳು ಎನ್ನುವ ಕೇಂದ್ರ ವಿಷಯವನ್ನು ಆಧರಿಸಿ ಮಡಿಕೇರಿ ನಗರದಲ್ಲಿ ರಾಜ್ಯಮಟ್ಟದ ವಿಚಾರ ಸಂಕಿರಣ ನಡೆಯಲಿದೆ. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ವೇದಿಕೆಯ ವಿಭಾಗೀಯ ಸಂಚಾಲಕರಾದ ಸತೀಶ್ ಕುಮಾರ್ ಮಾತನಾಡಿ, ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಎಂಬ ತತ್ವದ ಮೇಲೆ ಸಂವಿಧಾನದಲ್ಲಿ ಪ್ರತಿಪಾದಿಸಲಾಗಿರುವ ಕಲ್ಯಾಣ ರಾಜ್ಯ ಎಂಬ ಪರಿಕಲ್ಪನೆ ನಮ್ಮ ರಾಜ್ಯ ಮತ್ತು ದೇಶದಲ್ಲಿ ಯಾವ ಪ್ರಮಾಣದಲ್ಲಿ ಅನುಷ್ಠಾನಗೊಂಡಿದೆ ಎನ್ನುವ ಅಂಶದ ಬಗ್ಗೆ ವಿಚಾರ ಸಂಕಿರಣ ನಡೆಯಲಿದೆ ಎಂದು ತಿಳಿಸಿದರು. ಅಂದು ಬೆಳಗ್ಗೆ ಹತ್ತು ಗಂಟೆಗೆ ನಗರದ coorg ಕಮ್ಯುನಿಟಿ ಹಾಲ್ನಲ್ಲಿ ವಿಚಾರ ಸಂಕಿರಣ ನಡೆಯಲಿದ್ದು, ಕಲ್ಯಾಣ ರಾಜ್ಯದ ಪರಿಕಲ್ಪನೆ ಮತ್ತು ಕಾರ್ಪೊರೇಟರ್ ಶಕ್ತಿಗಳ ಹುನ್ನಾರ ಹಾಗೂ ಪ್ರತ್ಯಕ್ಷ ಮತ್ತು ಪರೋಕ್ಷ ತೆರಿಗೆಗಳ ಹೊರೆ, ಜನ ತಿಳಿಯದ ಮಾಯಾಜಾಲ ವಿಷಯದ ಕುರಿತು ಚಿಂತಕರು ಮಾತನಾಡಲಿದ್ದಾರೆ ಎಂದು ತಿಳಿಸಿದರು.
ಒಂದು ಆರ್ಥಿಕತೆ ವಿಚಾರದಲ್ಲಿ ಸ್ವಲ್ಪ ನಿರಕ್ಷರತೆ ಇದೆ ಎನ್ನುವಂಥ ಭಾವನೆ ಇದೆ. ಯಾಕೆ ಅಂತಂತಂದರೆ ಜನಸಾಮಾನ್ಯರಿಗೆ ನಾವು ಎಷ್ಟು ಟ್ಯಾಕ್ಸ್ ಕಟ್ತಾ ಇದ್ದೀವಿ, ಆ ಟ್ಯಾಕ್ಸ್ ಎಲ್ಲಿ ಹೋಗ್ತಾ ಇದೆ, ಆ ಟ್ಯಾಕ್ಸಿಂದ ನಿರೀಕ್ಷೆಗಳೇನು ಅನ್ನುವಂಥ ಚರ್ಚೆಗಳು ಈಗ ಸ್ಥಗಿತ ಆಗಿದೆ. ಅದು ಲಿಟ್ರಲಿ ಸ್ಥಗಿತ ಆಗಿದೆ. ಸಂವಿಧಾನ, ನಮ್ಮ ಸಂವಿಧಾನ ಬಂದ ಸಂದರ್ಭದಲ್ಲಿ ಅದರ ಸಂವಿಧಾನದ ಮೂಲ ಆಶಯ ಏನು ಅಂತಂದರೆ, ಇದು ಜನಕಲ್ಯಾಣ ಯೋಜನೆ, ಜನ ವೆಲ್ಫೇರ್ ಸ್ಟೇಟಿನ ಪರಿಕಲ್ಪನೆಯೇ, ಅಂದರೆ ಕಲ್ಯಾಣ ರಾಜ್ಯದ ಪರಿಕಲ್ಪನೆಯೇ ಎಲ್ಲ ಜನರಿಗೆ ಸಾಮಾಜಿಕ ಭದ್ರತೆ ಮತ್ತು ಆರ್ಥಿಕ ಭದ್ರತೆಯನ್ನು ನೀಡುವುದು ಅಂತೇಳಿ. ಈ ಸಂವಿಧಾನದ ಪ್ರಕಾರ ಈಗ ನಮ್ಮ ಸಂವಿಧಾನ ಮಾತ್ರ ಅಲ್ಲ, ಇಡೀ ಜಗತ್ತಿನ ಎಲ್ಲ ಸಂವಿಧಾನಗಳು ಕೂಡ ಅಲ್ಲಿಯ ಜನರ ಸುರಕ್ಷತೆಗೆ, ಅವರ ಆರ್ಥಿಕ ಮತ್ತು ಸಾಮಾಜಿಕ ಸುರಕ್ಷತೆಗೆ ಕೆಲಸ ಮಾಡ್ತಾ ಇದೆ. ಈವನ್ ಸಂವಿಧಾನವನ್ನು ನಿರೂಪಿಸಿದ ಡಾಕ್ಟರ್ ಅಂಬೇಡ್ಕರ್ ಕೂಡ ಅದು ಏನು ಹೇಳಿದರು ಅಂದರೆ, ಸಾಮಾಜಿಕ ಆರ್ಥಿಕ ಸ್ವಾತಂತ್ರ್ಯವಿಲ್ಲದೆ ರಾಜಕೀಯ ಸ್ವಾತಂತ್ರ್ಯಕ್ಕೆ ಏನೂ ಅರ್ಥ ಇರಲ್ಲ ಅಂತ ಬಲವಾಗಿ ಪ್ರತಿಪಾದಿಸಿದರು. ಅಂದರೆ ನಾವು ಕಳೆದ ಎಪ್ಪತ್ತು ವರ್ಷಗಳಲ್ಲಿ ಹಲವಾರು ಸರ್ಕಾರಗಳು, ಇಂತಿ ಇಂಥದ್ದೇ ಸರ್ಕಾರಗಳು ಅಂತಲ್ಲ, ಜನಕಲ್ಯಾಣ ಯೋಜನೆಯತ್ತನೇ ಗಮನ ಹರಿಸಿದೆ. ಈಗ ಸೆವೆಂಟೀಸಲ್ಲಿ ದೇವರಾಜ ಅರಸರವರು ಒಂದು ಯಾವುದು ಜೀತ ಪದ್ಧತಿ ವಿಮುಕ್ತಿಗೆ ಒಂದು ಕಾರ್ಯಕ್ರಮಗಳನ್ನು ರೂಪಿಸಿದರು. ಆಮೇಲೆ ಗೇಣಿದಾರರಿಗೆ ಭೂಮಿಯನ್ನು ಕೊಡೋಂಥದ್ದು, ಅಂದರೆ ತಳ ಸಮುದಾಯಗಳಿಗೆ ಯಾರು ಶ್ರಮಜೀವಿಗಳಿದ್ದಾರೆ ಅವ್ರಿಗೆ ಭೂಮಿಯಿಂದ ಕೊಡತಕ್ಕಂಥದ್ದು ರೂಪಿಸಿದರು. ಈಗ ಈ ಸಂದರ್ಭದಲ್ಲೂ ಹಲವಾರು ರಾಜ್ಯಗಳಲ್ಲಿ ಆ ಥರ ನಡೀತಾ ಇದೆ. ಈಗ ಕರ್ನಾಟಕ ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನು ತಂದಿದ್ದಾರೆ. ಇದು ಹಿಂದೆಲ್ಲ ಈಗ ಇದು ಏನು ಅಂತಂತಂದರೆ, ಈಗ ನಮ್ಮ ಒಂದು ಮಾ ಬೇಸಿಕ್ಕಾಗಿ ಏನು ಇದಾಗ್ತಿದೆ ಅಂತಂದರೆ, ಈಗ ನಮಗಿಂತ ಮುಂಚೆನೇ ಹತ್ತು ವರ್ಷದಲ್ಲಿ ಬಸ್ ಫ್ರೀ ಮಾಡಿದ್ದಾರೆ ತಮಿಳ್ನಾಡವರು. ಈಗ ತಮಿಳ್ನಾಡಲ್ಲಿ ಬಸ್ ಫ್ರೀ ಮಾಡಿದ್ದಾರೆ. ಮತ್ತು ಕಳೆದ ಒಂದು ಹತ್ತು ಒಂದು ದಶಕದಲ್ಲಿ ದೆಹಲಿ ಸರ್ಕಾರ ಜನಸಾಮಾನ್ಯರಿಗೆ ಶಿಕ್ಷಣ ಮತ್ತು ಆರೋಗ್ಯವನ್ನು ತುಂಬ ಸುರಕ್ಷತೆ ಮಾಡಿದೆ. ಅಲ್ಲಿಯ ಎ ಪಿ ಎಲ್ ನೀವು ಅಲ್ಲಿಯ ಜನಸಾಮಾನ್ಯರಿಂದ ಹಿಡಿದು ಶ್ರೀಮಂತರು ಕೂಡ ಆರೋಗ್ಯ ಸಮಸ್ಯೆ ಬಗ್ಗೆ ಯಾವ ಚಿಂತೆಯೂ ಇಲ್ಲ ಮತ್ತು ಶಿಕ್ಷಣ ಸಮಸ್ಯೆ ಬಗ್ಗೆ ಯಾವುದೂ ಚಿಂತೆ ಇಲ್ಲ. ಇವತ್ತು ಶಿಕ್ಷಣ ಮಾರುಕಟ್ಟೆ ಆಗಿದೆ. ಹೀಗೆ ಒಂದೊಂದು ಸರ್ಕಾರಗಳು ಅವರವರ ವಿಚೇ ವಿವೇಚನೆ ಮತ್ತು ಅವರ ನೀತಿಗೆ ಆಧರಿಸಿ ಕೆಲಸ ಮಾಡ್ತಾ ಇದ್ದಾರೆ. ಈಗ ಇಲ್ಲಿ ಕೂಡ ಸಿದ್ದರಾಮಯ್ಯ ಅವ್ರ ಸರ್ಕಾರ ಬಂದರೆ ಗ್ಯಾರಂಟಿ ಯೋಜನೆ ಬಂದಿರಬಹುದು, ಬಂದಿದೆ. ಅದರಲ್ಲಿ ಈಗ ನಮ್ಮ ಬಹುತೇಕ ಮಾಧ್ಯಮಗಳು ಮತ್ತು ನಮಗೆ ಯಾಕೆಂತಂದರೆ ನಾವು ಮಾಧ್ಯಮ ಸ್ವಾತಂತ್ರ್ಯದಲ್ಲಿ ನೂರೆಂಬತ್ತು ದೇಶದಲ್ಲಿ ಈಗ ನೂರ ನೂರ ಅರವತ್ತೈದನೇ ಸ್ಥಾನದಲ್ಲಿದ್ದೀವಿ. ಎಲ್ಲವೂ ಸರ್ಕಾರದ ತುತ್ತೂರಿಗಳಾಗಿ ಬಹುತೇಕ ಮಾಧ್ಯಮಗಳು ಮಾಹಿತಿ ಕೊಡದೆ ಕೊಡದೇ ಇರೋದ್ರಿಂದ ಮಾಧ್ಯಮಗಳೇ ನಿಜವಾದ ವಿರೋಧ ಪಕ್ಷಗಳು. ಈಗ ಸಾಮಾನ್ಯವಾಗಿ ಮಾಧ್ಯಮಗಳು ಏನಂದರೆ, ಈಗ ನೋಡಿ ಬೆಳ್ಳುಳ್ಳಿ ಬೆಲೆ ನಾನು ಉದಾಹರಣೆಗೆ ನಿಮ್ಗೆ ಹೇಳ್ತಾ ಇರೋದು ಅತ್ಯಧಿಕ ಆಗಿದೆ. ಅದಕ್ಕೇನು ಕಾರಣ ಅಂತಂದರೆ ಗುಜರಾತ್ ಮತ್ತು ಮಧ್ಯಪ್ರದೇಶದಲ್ಲಿ ಮಳೆಯ ಕೊರತೆ ಕಾರಣ ಆಗಿ ಬೆಳ್ಳುಳ್ಳಿ. ಆದರೆ ಈಗ ಯಾರೋ ಜನರನ್ನ ಕೇಳಿದರೆ ನೋಡಿ ರಾಜ್ಯ ಸರ್ಕಾರ ನೋಡಿ ಯಾವುದೋ ಪುಕ್ಕಟ್ಟೆ ಯೋಜನೆಗಳನ್ನ ಮಾಡಿ ಬೆಳ್ಳುಳ್ಳಿ ಬೆಲೆ ಜಾಸ್ತಿ ಮಾಡಿದ್ದಾರೆ ಅಂತೇಳಿ. ಇವತ್ತು ಯಾವುದೇ ಸರ್ಕಾರಗಳು ಜನ ಇದು ಜನ ಇದು ಯಾವ್ದೋ ಹಣದ ಮೂಲ ಇದೆಯಲ್ಲ, ಅದು ಜನಸಾಮಾನ್ಯರಲ್ಲಿ ಹರಿಬೇಕು ಅನ್ನೋದೇ ಕಲ್ಪನೆ, ಇದು ಕಲ್ ಕಲ್ಯಾಣ ರಾಜ್ಯದ ಕಲ್ಪನೆ.
ಸುದ್ದಿಗೋಷ್ಠಿಯಲ್ಲಿ ಮಾನವ ಬಂಧುತ್ವ ವೇದಿಕೆಯ ಜಿಲ್ಲಾ ಸಂಚಾಲಕ ಜೆಎಲ್ ಜನಾರ್ದನ, ಸಕ್ರಿಯ ಸದಸ್ಯರುಗಳಾದ ನೆರವಂಡ ಉಮೇಶ್, ರಮಾನಾಥ್ ಬೇಕಲ್, ಹನೀಫ್ ಸಂಪಾಜೆ, ಡಿಎಸ್ಎಸ್ ಜಿಲ್ಲಾ ಸಂಚಾಲಕ ವೀರೇಂದ್ರ ಉಪಸ್ಥಿತರಿದ್ದರು. T V one news, Madikeri.